ಒಂದು ಸಾಮಾನ್ಯ ಪೇಪರ್ ಹುಡುಗ ಶರತ್ ಕೈಗೆ ಸಿಕ್ಕಿದ್ದು ಬರೀ ಮೊಬೈಲ್ ಫೋನ್ ಅಲ್ಲ, ಅದು ಭವಿಷ್ಯವನ್ನೇ ತೋರಿಸುವ ಫ್ಯೂಚರ್ ಫೋನ್. ಈ ಫೋನ್ ಇಂದ ಒಂದೇ ದಿನದಲ್ಲಿ ಆತನ ಲೈಫೇ ಚೇಂಜ್ ಆಗೋಯ್ತು. ದಿನ ಬೆಳಗಾಗುವುದರಲ್ಲಿ ಕೋಟ್ಯಾಧಿಪತಿಯಾಗಿದ್ದ. ಈ ಫೋನ್ನಿಂದ ಕೋಟ್ಯಾಧಿಪತಿಯಾದ ಶರತ್ ಈಗ ಅದರಿಂದಲೇ ತನ್ನ ಜೀವ ಉಳಿಸಿಕೊಳ್ಳಲು ಅಲೆದಾಡುತ್ತಿದ್ದಾನೆ. ಈ ಫೋನಿಂದ ಅವನು ಹೇಗೆ ಶ್ರೀಮಂತನಾದನು ಮತ್ತು ಈ ಫೋನ್ ಆತನ ಕೈಗೆ ಹೇಗೆ ಸಿಕ್ಕಿತು ಎಂದು ಫ್ಲಾಶ್ ಬ್ಯಾಕ್ ಹೋಗೋಣ. ಒಂದು ವೇಳೆ ಫ್ಯೂಚರಲ್ಲಿ ಏನಾಗುತ್ತದೆ ಎಂದು ನಿಮಗೆ ಮೊದಲೇ ತಿಳಿಸುವ ಈ ರೀತಿಯ ಫೋನ್ ನಿಮಗೆ ಸಿಕ್ಕಿದ್ದರೆ ಶರತ್ ರೀತಿ ಹಣದ ಹಿಂದೆ ಹೋಗುತ್ತಿದ್ರಾ ಅಥವಾ ಬೇರೆನಾದರೂ ಮಾಡುತ್ತಿದ್ರಾ ಅಂತ ವಿಡಿಯೋ ಫುಲ್ ನೋಡಿ ನಂತರ ಕಮೆಂಟ್ ಮಾಡಿ. ಫ್ಲಾಶ್ ಬ್ಯಾಕ್ ಹೋಗುವ ಮೊದಲು ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಸಸ್ಪೆನ್ಸ್ ಸ್ಟೋರಿಗಳನ್ನು ನೋಡಬೇಕು ಅಂದರೆ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡಿ. ಬೆಳಗಿನ ಜಾವ 4 ಗಂಟೆ. ಬೆಂಗಳೂರಿನ ಗಲ್ಲಿಗಳಲ್ಲಿ ಇನ್ನೂ ಕತ್ತಲು ಮಾಸಿಲ್ಲ. ಆಗಲೇ ಶರತ್ ಎದ್ದು ತನ್ನ ಹಳೇ ಸೈಕಲ್ ತುಳಿಯುತ್ತಾ ಪೇಪರ್ ಏಜೆಂಟರ ಬಳಿ ಹೊರಟಿದ್ದ. 20 ವರ್ಷದ ಈ ಹುಡುಗ ಓದುವುದನ್ನು ಅರ್ಧಕ್ಕೆ ನಿಲ್ಲಿಸಿ ಮನೆಯ ಜವಾಬ್ದಾರಿ ಹೊತ್ತಿದ್ದ. ತಾಯಿ ಒಂದು ಫ್ಯಾಕ್ಟರಿಗೆ ಕೆಲಸಕ್ಕೆ ಹೋದರೆ ಇವನು ಪೇಪರ್ ಹಾಕಿ ದಿನದ ಖರ್ಚಿಗೆ ಒಂದಿಷ್ಟು ಹೊಂದಿಸುತ್ತಿದ್ದ. ಅವನ ಬದುಕು ಪ್ರತಿದಿನ ಒಂದೇ ರೀತಿಯಾಗಿತ್ತು. ಮುಂಜಾನೆಯ ಚಳಿ, ಪೇಪರ್ ಕಟ್ಟಿನ ಭಾರ, ಸೈಕಲ್ ಸದ್ದು ಮತ್ತು ಬೇಗ ಮನೆ ಮನೆಗೆ ಪೇಪರ್ ತಲುಪಿಸಿ ಬಿಸಿ ಬಿಸಿ ಕಾಫಿ ಕುಡಿಯುವ ಆಸೆ. ಅವನ ಕನಸುಗಳು ಸರಳವಾಗಿದ್ದವು ಮತ್ತು ಕಡೆ ಒಂದು ಒಳ್ಳೆಯ ಜೀವನ ಮಾಡಬೇಕೆಂಬ ಹಠ ಕೂಡ ಅವನಲ್ಲಿತ್ತು. ಒಂದು ಹೊಸ ಬೈಕ್, ತಾಯಿಗೆ ಸ್ವಲ್ಪ ವಿಶ್ರಾಂತಿ, ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗುವುದು ಆತನ ಒಂದು ಕನಸಾಗಿತ್ತು. ಒಂದು ದಿನ ಹಾಗೆಯೇ ಶರತ್ ಪ್ರತಿಷ್ಠಿತ ಬಡಾವಣೆಯೊಂದರಲ್ಲಿ ಪೇಪರ್ ಹಾಕುತ್ತಿದ್ದ. ಒಂದು ದೊಡ್ಡ ಬಂಗಲೆಯ ಗೇಟಿನ ಬಳಿ ಹೊಚ್ಚ ಹೊಸ ದುಬಾರಿ ಕಾರೊಂದು ನಿಂತಿತ್ತು. ಪೇಪರ್ ಗೇಟಿನೊಳಗೆ ಎಸೆಯುವಾಗ ಕಾರಿನ ಪಕ್ಕದಲ್ಲಿ ಏನೋ ಒಂದು ಹೊಳೆಯುವುದು ಅವನ ಕಣ್ಣಿಗೆ ಬಿತ್ತು. ಹತ್ತಿರ ಹೋಗಿ ನೋಡಿದರೆ ವಿಚಿತ್ರವಾದ ತೆಳುವಾದ ಲೋಹದ ಹೊಳಪು ಹೊಂದಿದ್ದ ಮೊಬೈಲ್ ಫೋನ್. ಅದು ಸಾಮಾನ್ಯ ಫೋನ್ಗಳಂತೆ ಇರಲಿಲ್ಲ, ಅದರ ವಿನ್ಯಾಸವೇ ವಿಶಿಷ್ಟವಾಗಿತ್ತು. ಬಹುಶಃ ಕಾರಿನಿಂದ ಇಳಿಯುವಾಗ ಬಿದ್ದಿರಬಹುದು ಎಂದುಕೊಂಡ ಶರತ್ ಅಕ್ಕಪಕ್ಕ ನೋಡಿದ. ಯಾರೂ ಇರಲಿಲ್ಲ. ಒಂದು ಕ್ಷಣ ಯೋಚಿಸಿ ಅವನು ಆ ಫೋನನ್ನು ಎತ್ತಿ ತನ್ನ ಹಳೆಯ ಬ್ಯಾಗಿನೊಳಗೆ ಇಟ್ಟುಕೊಂಡ. ಸಂಜೆ ಬಂದು ಕೇಳಿದರೆ ಕೊಡೋಣ ಎಂದು ಮನಸ್ಸಲ್ಲೇ ಅಂದುಕೊಂಡ. ಅಲ್ಲಿವರೆಗೂ ಅವನು ಫೋನ್ ಹೇಗಿದೆ ಎಂದು ತೆಗೆದು ಸಹ ನೋಡಲಿಲ್ಲ. ಮತ್ತೆ ಅದೇ ದಿನದ ಸಂಜೆ ಆ ಫೋನ್ ತೆಗೆದುಕೊಂಡು ಅದೇ ಬಂಗಲೆಯ ಬಳಿ ಬಂದ ಕೆಲವರನ್ನು ನೋಡಿದ, ಯಾರಾದರೂ ನನ್ನ ಬಳಿ ಬಂದು ಕೇಳುತ್ತಾರೆ ಎಂದು. ತುಂಬಾ ಹೊತ್ತು ಅಲ್ಲಿ ಕಾದರೂ ಸಹ ಯಾರೂ ಆತನ ಬಳಿ ಆ ಮೊಬೈಲ್ ಫೋನ್ ಬಗ್ಗೆ ವಿಚಾರಿಸಲಿಲ್ಲ.
ನಂತರ ಮನೆಗೆ ಬಂದ ಶರತ್ಗೆ ಆ ಫೋನ್ನ ಕುತೂಹಲ ತಡೆಯಲಾಗಲಿಲ್ಲ. ಬ್ಯಾಗಿನಿಂದ ತೆಗೆದು ನೋಡಿದ. ಅದಕ್ಕೆ ಯಾವುದೇ ಬ್ರಾಂಡ್ನ ಹೆಸರಿರಲಿಲ್ಲ. ಪವರ್ ಬಟನ್ ಒತ್ತಿದಾಗ ಸ್ಕ್ರೀನ್ ಆನ್ ಆಯಿತು. ಆದರೆ ಅದರಲ್ಲಿ ಆಪ್ಗಳು, ಮೆನುಗಳ ಬದಲು ವಿಚಿತ್ರವಾದ ಸಂಖ್ಯೆಗಳು, ಗ್ರಾಫ್ಗಳು ಮತ್ತು ಕೆಲವು ಅಕ್ಷರಗಳು ಕಾಣಿಸಿದವು. ಫೋನ್ನ ಒಂದು ಮೂಲೆಯಲ್ಲಿ ನಾಳೆಯ ದಿನಾಂಕವಿತ್ತು. ಅದನ್ನ ನೋಡಿ ಶಾಕಾದ ಶರತ್ ಅಂದುಕೊಂಡ, ಅರೆ ಇದೇನಪ್ಪ, ಈ ಫೋನಲ್ಲಿ ಇವತ್ತಿನ ಡೇಟ್ ಶೋ ಆಗುವ ಬದಲು ನಾಳೆಯ ಡೇಟ್ ಶೋ ಆಗುತ್ತಿದೆಯಲ್ಲ ಎಂದು. ಆ ಫೋನ್ ಸ್ಕ್ರೀನ್ ಮೇಲೆ ಸಡನ್ ಆಗಿ ಒಂದು ಸಂದೇಶ ಹೀಗೆ ಬಂತು. ನಾಳೆ ಬೆಳಿಗ್ಗೆ 8:15ಕ್ಕೆ ಮಲ್ಲೇಶ್ವರಂ 18ನೇ ಕ್ರಾಸಿನಲ್ಲಿ ಕೆಂಪು ಸ್ವಿಫ್ಟ್ ಕಾರು ಮತ್ತು ಬಿಎಂಟಿಸಿ ಬಸ್ ನಡುವೆ ಅಪಘಾತ ಆಗಲಿದೆ. ಕಾರಿನ ಚಾಲಕನಿಗೆ ಸಣ್ಣ ಗಾಯಗಳು ಆಗಿವೆ. ಇದನ್ನು ನೋಡಿದ ಶರತ್ ಈ ಫೋನ್ ಸರಿ ಇಲ್ಲ ಅನಿಸುತ್ತೆ, ಏನೇನೋ ಬರುತ್ತಿದೆ ಅಂತ ಅಂದುಕೊಂಡು ಸುಮ್ಮನಾಗುತ್ತಾನೆ. ಸ್ವಲ್ಪ ಸಮಯದ ಬಳಿಕ ಮತ್ತೆ ಇನ್ನೊಂದು ಸಂದೇಶ ಹೀಗಿರುತ್ತದೆ. ನಾಳಿನ ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ಭಾರತ 6 ವಿಕೆಟ್ಗಳಿಂದ ಜಯಗಳಿಸಲಿದೆ. ಕೊನೆಯ ಓವರ್ನಲ್ಲಿ ವಿರಾಟ್ ಕೊಹ್ಲಿ ಸಿಕ್ಸರ್ ಮೂಲಕ ಗೆಲುವು ತಂದುಕೊಟ್ಟರು ಎಂದು ಸುದ್ದಿ ಕಾಣುತ್ತದೆ. ಈಗಲೂ ಇದನ್ನು ಶರತ್ ನಂಬೋದಿಲ್ಲ. ಅದೇ ಫೋನಿನ ಸ್ಕ್ರೀನ್ ಮೇಲೆ ಮತ್ತೊಂದು ಸುದ್ದಿ ಬಂತು. ನಾಳಿನ ಮಧ್ಯಾಹ್ನದ ಲಾಟರಿ ಡ್ರಾನಲ್ಲಿ ಗೆಲ್ಲುವ ಸಂಖ್ಯೆ 78654. ಶರತ್ಗೆ ನಂಬಲಾಗಲಿಲ್ಲ. ಯಾರೋ ಬೇಕು ಅಂತಾನೆ ತಮಾಷೆ ಮೆಸೇಜ್ಗಳನ್ನು ಕಳುಹಿಸುತ್ತಿರಬಹುದು ಎಂದು ಅಂದುಕೊಂಡನು. ಆದರೆ ಫೋನ್ನ ಲುಕ್, ಅದರೊಳಗೆ ಬರುತ್ತಿದ್ದ ಮಾಹಿತಿಗಳು ಅವನಲ್ಲಿ ವಿಚಿತ್ರವಾದ ನಡುಕ ಹುಟ್ಟಿಸಿದವು. ನಾಳೆ ನೋಡೋಣ ಎಂದುಕೊಂಡು ಫೋನನ್ನು ಬಚ್ಚಿಟ್ಟನು. ಮತ್ತೆ ಶರತ್ ಮರುದಿನ ಮುಂಜಾನೆ ಪೇಪರ್ ಹಾಕುವಾಗ ಮಲ್ಲೇಶ್ವರಂ 18ನೇ ಕ್ರಾಸಿನಲ್ಲಿ ನಿಜವಾಗಿಯೂ ಅದೇ ಸಮಯಕ್ಕೆ ಅಪಘಾತವಾಗಿತ್ತು. ಕೆಂಪು ಸ್ವಿಫ್ಟ್ ಕಾರು ಜಖಂಗೊಂಡಿತ್ತು. ಈಗ ಶರತ್ ನಿಜವಾಗಿ ಭಯಗೊಂಡಿದ್ದನು. ಆ ಫೋನ್ನಲ್ಲಿ ಹೇಳಿದ ಹಾಗೆ ಆಗುತ್ತಿದೆ ಎಂದು ಅಂದುಕೊಂಡ. ಆ ಅಪಘಾತ ಕಂಡು ಆತನಿಗೆ ಏನು ಮಾಡಬೇಕೆಂಬುದು ಗೊತ್ತಾಗದೆ ಬಹಳ ಆತಂಕದಲ್ಲಿ ಮನೆಗೆ ಬಂದನು. ಸಂಜೆ ಟಿವಿ ಅಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡುತ್ತಿದ್ದ. ಕೊನೆಗೆ ಆ ಫೋನಲ್ಲಿ ಬಂದಿದ್ದ ಮಾಹಿತಿ ಪ್ರಕಾರವೇ ವಿರಾಟ್ ಕೊಹ್ಲಿ ಸಿಕ್ಸರ್ ಬಾರಿಸಿ ಮ್ಯಾಚ್ ವಿನ್ ಮಾಡಿದರು. ಇದನ್ನೆಲ್ಲ ನೋಡಿದ ಶರತ್ನ ಎದೆಬಡಿತ ಜೋರಾಯಿತು. ಲಾಟರಿ ಸಂಖ್ಯೆಯನ್ನು ಪರೀಕ್ಷಿಸಿದಾಗ ಅದೇ ಸಂಖ್ಯೆಗೆ ಮೊದಲ ಬಹುಮಾನ ಬಂದಿತ್ತು. ಅವನಿಗೆ ತಲೆಸುತ್ತು ಬಂದಂತಾಯಿತು. ಇದು ನಿಜವಾಗಿಯೂ ಭವಿಷ್ಯ ಹೇಳುವ ಫೋನ್ ಎಂದು ಈಗ ಆತನಿಗೆ ಪಕ್ಕ ಗೊತ್ತಾಯಿತು. ಇಲ್ಲಿಂದ ಶರತ್ ಜೀವನ ಬದಲಾಗಲು ಶುರುವಾಯಿತು. ಈತನಿಗೆ ಈಗ ಗೊತ್ತಾಯಿತು, ಫ್ಯೂಚರಲ್ಲಿ ಏನೇ ಆದರೂ ಅದಕ್ಕಿಂತ ಮೊದಲು ಈ ಫೋನಿಗೆ ಮಾಹಿತಿ ಬರುತ್ತದೆ ಎಂದು. ಮೊದಲಿಗೆ ಸಣ್ಣ ಪುಟ್ಟ ಬೆಟ್ಟಿಂಗ್ಗಳಿಂದ ಹಣ ಮಾಡಿದ. ನಂತರ ಮುಂದೆ ಆಗುತ್ತಿದ್ದ ಷೇರು ಮಾರುಕಟ್ಟೆಯ ಏರಿಳಿತಗಳನ್ನು ಫೋನ್ನಿಂದ ತಿಳಿದುಕೊಂಡು ಹೂಡಿಕೆ ಮಾಡಿ ಲಕ್ಷಾಂತರ ರೂಪಾಯಿ ಗಳಿಸಿದ. ಆದರೆ ಈ ಫೋನ್ ಬಗ್ಗೆ ಅವನು ಯಾರ ಬಳಿಯೂ ತಿಳಿಸಿರಲಿಲ್ಲ.
ಹಳೆಯ ಸೈಕಲ್ ಹೋಗಿ ಹೊಸ ಬೈಕ್, ಕಾರ್ ಬಂತು. ಬಾಡಿಗೆ ಮನೆ ಖಾಲಿಯಾಗಿ ಸ್ವಂತ ಫ್ಲಾಟ್ ಕೊಂಡುಕೊಂಡ. ತಾಯಿಗೆ ದುಡಿಯುವ ಅಗತ್ಯವಿಲ್ಲದಂತಾಯಿತು. ಪ್ರತಿಯೊಂದು ಈತನ ನೋಡಿಕೊಳ್ಳುತ್ತಿದ್ದ. ತಾಯಿಗೆ ಬೇರೆ ಯಾವುದೋ ಕೆಲಸ ಮಾಡುತ್ತಿರುವುದಾಗಿ ಹೇಳಿದ್ದ. ಅವನ ಹಠಾತ್ ಶ್ರೀಮಂತಿಕೆ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿತ್ತು. ಸ್ನೇಹಿತರು, ಸಂಬಂಧಿಕರು ಪ್ರಶ್ನಿಸಿದಾಗಲೆಲ್ಲ ಷೇರು ಮಾರ್ಕೆಟ್ನಲ್ಲಿ ಹಣ ಹಾಕಿದ್ದೆ, ಒಂದೇ ದಿನದಲ್ಲಿ ಅದೃಷ್ಟ ಕುಲಾಯಿಸಿತು ಎಂದು ಸುಳ್ಳು ಹೇಳುತ್ತಿದ್ದ. ಅವನಿಗೆ ಈಗ ಪೇಪರ್ ಹಾಕುವ ಅಗತ್ಯವಿರಲಿಲ್ಲ. ದಿನವಿಡೀ ಆ ಫೋನ್ ಹಿಡಿದು ಕುಳಿತುಕೊಳ್ಳುತ್ತಿದ್ದ. ಮುಂದೇನಾಗುವುದೆಂದು ನೋಡುತ್ತಾ ಮತ್ತಷ್ಟು ಹಣ ಮಾಡುವ ಯೋಜನೆ ಹಾಕುತ್ತಿದ್ದ. ಹಣದ ಜೊತೆಗೆ ಅವನಲ್ಲಿ ಅಹಂಕಾರವೂ ಬೆಳೆಯತೊಡಗಿತು. ಹಣದ ಅಮಲು ಆತನ ತಲೆಗೆ ಏರಿತ್ತು. ಆದರೆ ಎಲ್ಲವೂ ಹೀಗೆ ಇರಲಿಲ್ಲ. ಕೆಲವೊಮ್ಮೆ ಫೋನ್ನ ಮುನ್ಸೂಚನೆಗಳು ತಪ್ಪಾಗಿ ಬರುತ್ತಿದ್ದವು. ಅವುಗಳನ್ನು ಅರ್ಥೈಸಿಕೊಳ್ಳುವಲ್ಲಿ ಶರತ್ ಎಡವುತ್ತಿದ್ದ. ಒಂದು ದಿನ ಆತನ ಫೋನ್ಗೆ ಮತ್ತೊಂದು ಸಂದೇಶ ಬರುತ್ತೆ, ನಾಳೆ ಈ ಶೇರ್ ದಾಖಲೆ ಮಟ್ಟ ತಲುಪಿದೆ ಎಂದು. ಇದನ್ನು ಗಮನಿಸಿದ ಶರತ್ ಒಮ್ಮೆಲೆ ದೊಡ್ಡ ಮೊತ್ತದ ಹಣವನ್ನು ಶೇರ್ ಒಂದರಲ್ಲಿ ಹೂಡಿಕೆ ಮಾಡಿದ. ಆದರೆ ಆ ಷೇರು ಪಾತಾಳಕ್ಕೆ ಕುಸಿಯಿತು. ಅವನಿಗೆ ದೊಡ್ಡ ನಷ್ಟವಾಯಿತು. ಅವನು ಗಳಿಸಿದ್ದ ತುಂಬಾ ಹಣವನ್ನು ಒಂದೇ ಬಾರಿ ಕಳೆದುಕೊಂಡನು. ಹೀಗೆ ಒಂದು ದಿನ ಈತನು ಬೆಳೆಯುತ್ತಿದ್ದನು ನೋಡಿ ಯಾರೋ ತನ್ನನ್ನು ಹಿಂಬಾಲಿಸುತ್ತಿರುವ ಅನುಮಾನ ಅವನಿಗೆ ಕಾಡತೊಡಗಿತು. ರಸ್ತೆಯಲ್ಲಿ ಹೋಗುವಾಗ ಮನೆಯ ಬಳಿ ಅಪರಿಚಿತರು ನಿಂತಿರುವುದು, ಇದೆಲ್ಲ ಅವನಿಗೆ ಭಯ ಹುಟ್ಟಿಸಿತು. ಈ ಫೋನ್ನ ಬಗ್ಗೆ ಬೇರೆಯವರಿಗೆ ತಿಳಿದಿರಬಹುದೇ? ಇದರ ಮೂಲ ಮಾಲೀಕ ಯಾರು? ಅವರು ಇದನ್ನು ಹುಡುಕಿಕೊಂಡು ಬರುತ್ತಿದ್ದಾರೆಯೇ ಎಂದು ಯೋಚಿಸುತ್ತಿದ್ದ. ಇನ್ನೊಂದು ದೊಡ್ಡ ಸಮಸ್ಯೆ ಎಂದರೆ ಫೋನ್ ಈಗ ಕೇವಲ ಹಣಕಾಸಿನ ವಿಚಾರಗಳನ್ನಷ್ಟೇ ಅಲ್ಲ, ಭಯಾನಕ ಘಟನೆಗಳನ್ನು ತೋರಿಸಲು ಪ್ರಾರಂಭಿಸಿತು. ಕೊಲೆಗಳು, ದೊಡ್ಡ ಅಪಘಾತಗಳು, ನೈಸರ್ಗಿಕ ವಿಕೋಪಗಳು, ಇವುಗಳ ನಿಖರವಾದ ವಿವರಗಳು ಫೋನ್ನಲ್ಲಿ ಮೂಡುತ್ತಿದ್ದವು. ಶರತ್ಗೆ ಇವುಗಳನ್ನು ನೋಡಿ ತಡೆಯಲು ಆಗದೆ ಒಂದು ರೀತಿಯ ಭಯ ಹುಟ್ಟಿಕೊಳ್ಳುತ್ತಿತ್ತು. ಒಮ್ಮೆ ತನ್ನ ಪರಿಚಯದವರೊಬ್ಬರ ಅಪಘಾತದ ಮುನ್ಸೂಚನೆ ಕಂಡರು. ಅದನ್ನು ತಡೆಯಲು ಪ್ರಯತ್ನಿಸಿ ವಿಕಲನಾದ. ಆ ಘಟನೆ ಅವನಿಗೆ ತೀವ್ರ ಮಾನಸಿಕ ಹಿಂಸೆ ನೀಡಿತು. ಒಂದು ದಿನ ಫೋನ್ನಲ್ಲಿ ಒಂದು ಭಯಾನಕ ದೃಶ್ಯ ಬಂತು. ನಗರದ ಪ್ರಮುಖ ಬ್ಯಾಂಕೊಂದಕ್ಕೆ ನಾಳೆ ಮಧ್ಯಾಹ್ನ 1 ಗಂಟೆಗೆ ದೊಡ್ಡ ದರೋಡೆ ನಡೆಯುವ ಬಗ್ಗೆ ಮಾಹಿತಿ ಇತ್ತು. ದರೋಡೆಕೋರರ ಸಂಖ್ಯೆ, ಅವರ ವಾಹನದ ವಿವರ ಎಲ್ಲವೂ ಇತ್ತು. ಆದರೆ ಆ ದೃಶ್ಯದ ಕೊನೆಯಲ್ಲಿ ಆ ದರೋಡೆಕೋರರಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿದ್ದ ತನ್ನದೇ ಚಿತ್ರವನ್ನು ಶರತ್ ಕಂಡ. ಆ ದೃಶ್ಯದಲ್ಲಿ ತಾನು ಗಾಯಗೊಂಡು ಬಿದ್ದಿರುವುದನ್ನು ನೋಡಿದ. ಶರತ್ಗೆ ಈಗ ಅರಿವಾಯಿತು, ಈ ಫೋನ್ ಕೇವಲ ಭವಿಷ್ಯ ತೋರಿಸುತ್ತಿಲ್ಲ, ಅದು ಕೆಲವೊಮ್ಮೆ ನನ್ನ ಭವಿಷ್ಯದ ಭಾಗವಾಗಿಸುತ್ತಿದೆ. ಆದರೆ ಈಗ ಅವನು ದರೋಡೆಯ ಬಗ್ಗೆ ಪೊಲೀಸರಿಗೆ ಮಾಹಿತಿ ತಿಳಿಸಿದರೆ ತನಗೆ ಈ ಮಾಹಿತಿ ಹೇಗೆ ಸಿಕ್ಕಿತು ಎಂದು ಹೇಳಬೇಕಾಗುತ್ತದೆ. ಆಗ ಫೋನ್ನ ರಹಸ್ಯ ಬಯಲಾಗುತ್ತದೆ. ಹೇಳದಿದ್ದರೆ ತಾನೇ ಆ ದರೋಡೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಅಥವಾ ಪ್ರಾಣ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಈಗ ಈತ ಹೇಗೆ ಪಾರಾಗುತ್ತಾನೆ?
ಶರತ್ ಈಗ ಇಕ್ಕಟ್ಟಿಗೆ ಸಿಲುಕಿದ್ದ. ಒಂದೆಡೆ ಬ್ಯಾಂಕ್ ದರೋಡೆ ಮತ್ತು ಅದರಲ್ಲಿ ತಾನು ಸಿಲುಕಿಕೊಳ್ಳುವ ಭವಿಷ್ಯ, ಇನ್ನೊಂದೆಡೆ ಈ ಫೋನ್ಗಾಗಿ ಕೆಲವರು ಹಿಂಬಾಲಿಸುತ್ತಿದ್ದರು. ಹಣ, ಸಂಪತ್ತು ಎಲ್ಲವೂ ಈಗ ಸಾಕಾಗಿ ಹೋಗಿತ್ತು. ಜೀವ ಉಳಿದರೆ ಸಾಕು, ನೆಮ್ಮದಿಯಿಂದ ಇದ್ದರೆ ಸಾಕೆಂಬ ಭಾವನೆ ಅವನಲ್ಲಿ ಮೂಡಿತ್ತು. ಅವನು ಫೋನ್ ಅನ್ನು ಒಡೆದು ಹಾಕಲು ಪ್ರಯತ್ನಿಸಿದ, ಸುತ್ತಿಗೆಯಿಂದ ಜಜ್ಜಿದ, ನೀರಿನಲ್ಲಿ ಮುಳುಗಿಸಿದ. ಆದರೆ ಆ ಫೋನ್ಗೆ ಏನೂ ಆಗಲಿಲ್ಲ. ಅದು ಮತ್ತಷ್ಟು ಗಟ್ಟಿಯಾಗಿತ್ತು. ಕೊನೆಗೆ ಶರತ್ ಒಂದು ನಿರ್ಧಾರಕ್ಕೆ ಬಂದ. ಅವನು ಫೋನ್ನ ಸಹಾಯದಿಂದಲೇ ಈ ಕಂಟಕದಿಂದ ಪಾರಾಗಲು ನಿರ್ಧರಿಸಿದ. ಫೋನ್ನಲ್ಲಿ ಮುಂದಿನ ಕೆಲವು ಗಂಟೆಗಳ ಭವಿಷ್ಯವನ್ನು ನೋಡಿದ. ಶತ್ರುಗಳು ತನ್ನನ್ನು ಹೇಗೆ ತನ್ನ ಬಳಿ ಬರುತ್ತಾರೆ, ಪೊಲೀಸರು ಯಾವಾಗ ಬರುತ್ತಾರೆ, ದರೋಡೆಕೋರರು ಹೇಗೆ ತಪ್ಪಿಸಿಕೊಳ್ಳುತ್ತಾರೆ ಎಲ್ಲವನ್ನೂ ತಿಳಿದುಕೊಂಡ. ಫೋನ್ನಲ್ಲಿದ್ದ ಮಾಹಿತಿಯ ಆಧಾರದ ಮೇಲೆ ಅವನು ಒಂದು ಜಾಣ ನಡೆ ಅನುಸರಿಸಿದ. ದರೋಡೆ ನಡೆಯುವ ಸ್ವಲ್ಪ ಮುಂಚೆ ಒಂದು ಗೊತ್ತಿಲ್ಲದ ನಂಬರ್ ಮೂಲಕ ಪೊಲೀಸರಿಗೆ ದರೋಡೆಯ ಬಗ್ಗೆ ಮತ್ತು ದರೋಡೆಕೋರರ ಬಗ್ಗೆ ಮಾಹಿತಿ ನೀಡಿದ. ಆದರೆ ತಾನು ಅಲ್ಲಿ ಸಿಲುಕಿಕೊಳ್ಳುವ ಭವಿಷ್ಯವನ್ನು ತಪ್ಪಿಸಲು ಅವನು ಫೋನ್ನಲ್ಲಿದ್ದ ಬೇರೊಂದು ಸಣ್ಣ ಘಟನೆಯ ಬೇರೆ ರಸ್ತೆಯಲ್ಲಿ ನಡೆಯುವ ಸಣ್ಣ ಗಲಾಟೆ ಮುನ್ಸೂಚನೆಯನ್ನು ಬಳಸಿಕೊಂಡು ಪೊಲೀಸರು ಬರುವ ದಾರಿಯನ್ನು ಬದಲಿಸುವಂತೆ ಮಾಡಿದ. ಪೊಲೀಸರು ಅತ್ತ ಹೋದಾಗ ಇತ್ತ ದರೋಡೆಕೋರರು ಬ್ಯಾಂಕ್ಗೆ ನುಗ್ಗಿದರು. ರವಿ ಫೋನ್ನ ಮಾಹಿತಿ ಬಳಸಿ ಶತ್ರುಗಳ ಕಣ್ತಪ್ಪಿಸಿ ಅಲ್ಲಿಂದ ಪಾರಾಗಲು ಪ್ರಯತ್ನಿಸುತ್ತಿದ್ದ. ಆದರೆ ಓಡುವಾಗ ಆ ಫೋನ್ ಅವನ ಕೈಯಿಂದ ಜಾರಿ ಚರಂಡಿಗೆ ಬಿದ್ದು ಕಣ್ಮರೆಯಾಯಿತು. ಅದೇ ಸಮಯಕ್ಕೆ ಅವನ ಶತ್ರುಗಳು ಅವನನ್ನು ಸುತ್ತುವರೆದರು. ಆದರೆ ಅಷ್ಟರಲ್ಲಿ ದರೋಡೆಯ ವಿಷಯ ತಿಳಿದು ಬೇರೆ ದಾರಿಯಿಂದ ಬಂದ ಪೊಲೀಸರು ಸ್ಥಳಕ್ಕೆ ಧಾವಿಸಿದರು. ಗದ್ದಲ, ಗುಂಡಿನ ಸದ್ದಿನ ನಡುವೆ ಶರತ್ ಹೇಗೋ ತಪ್ಪಿಸಿಕೊಂಡು ಓಡಿದ. ಶರತ್ ಬದುಕುಳಿದ. ಆದರೆ ಅವನ ಬಳಿ ಈಗ ಏನೂ ಇರಲಿಲ್ಲ. ಹಣ, ಫೋನ್ ಎಲ್ಲವನ್ನೂ ಕಳೆದುಕೊಂಡಿದ್ದ. ಫ್ಲಾಟ್, ಬೈಕ್, ಕಾರ್ ಎಲ್ಲವನ್ನೂ ಮಾರಿ ಪೊಲೀಸರ ಮತ್ತು ತನ್ನ ಶತ್ರುಗಳ ಕಣ್ಣಿಗೆ ಬೀಳದಂತೆ ದೂರದ ಊರಿಗೆ ತನ್ನ ತಾಯಿಯ ಜೊತೆ ಹೋದ. ಮತ್ತೆ ಹಳೆಯ ಬಡತನದ ಬದುಕಿಗೆ ಮರಳಿದ. ಆದರೆ ಈಗ ಅವನಲ್ಲಿ ಜೀವಭಯವಿತ್ತು. ಆ ಫೋನ್ ನಿಜವಾಗಿಯೂ ಯಾರಿಗೆ ಸೇರಿತ್ತು? ಅದನ್ನು ಹುಡುಕುತ್ತಿದ್ದವರು ಯಾರು? ಚರಂಡಿಗೆ ಬಿದ್ದ ಫೋನ್ ಏನಾಯಿತು? ಅದು ಬೇರೆಯವರ ಕೈಗೆ ಸಿಕ್ಕಿತೇ? ಈ ಪ್ರಶ್ನೆಗಳು ಶರತ್ನು ಜೀವನ ಪರ್ಯಂತ ಕಾಡುವಂತಿದ್ದವು. ಅವನಿಗೆ ಸಿಕ್ಕ ಭವಿಷ್ಯದ ವರ ಶಾಪವಾಗಿ ಪರಿಣಮಿಸಿತ್ತು. ಶ್ರೀಮಂತಿಕೆಯ ಕನಸು ಕಂಡ ಹುಡುಗ ಕೊನೆಗೆ ತನ್ನ ಜೀವ ಉಳಿದರೆ ಸಾಕೆಂದು ಓಡಿ ಹೋಗುವ ಪರಿಸ್ಥಿತಿ ಬಂದಿತ್ತು. ಕಥೆ ಅಲ್ಲಿಗೆ ಮುಗಿದರೂ ಶರತ್ನ ಭಯ ಮತ್ತು ಆ ಫೋನ್ನ ರಹಸ್ಯ ಹಾಗೆಯೇ ಉಳಿದುಕೊಂಡಿತು. ಆ ಫೋನ್ ಈಗ ಏನಾಗಿರಬಹುದು? ಈ ಫೋನ್ ನಿಮಗೆ ಸಿಕ್ಕಿದ್ದರೆ ನೀವು ಇದನ್ನ ಹೇಗೆ ಬಳಸಿಕೊಳ್ಳುತ್ತಿದ್ರಿ ಎಂದು ಪ್ರತಿಯೊಬ್ಬರೂ ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ದರೂ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನೊಂದು ಸಸ್ಪೆನ್ಸ್ ಕತೆ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.